ಈ ಬಡ್ಡೆ ನಸ್ವ ಈ ಪಾಟಿ ಮೇವಾದೆ ನಿಂತ್ಕೊಂಡು ನೋಡ್ತದೆ. ನಿಂತ್ಕೊಂಡು ಮೇಯದ ಮಟ್ಟದನಕ್ಕಿಲ್ಲ, ನಿಂತ್ಕೊಂಡು ನೋಡೋದು. ಅದೇನು ಹಸ್ಕೊಳಕ ಅಣಕಂತ ಹೋಗತ್ತಾಗೆ. ಪುಣ್ಯಾತ್ಮರ ಮನೆ ಹಸ್ಕೊಳು ಅದು ಯಾವ ಥರದಲ್ಲಿ ಮೇದವ ಇವು, ನಿಂತ್ಕೊಂಡು ನೋಡೋದೇ ಇವು.
ಓ, ಏನಪ್ಪ, ಏನೋ ಸಿನ್ಕುಟ್ಟು ಜಗಳ ಆಡ್ತಾ ಇದೆಯಾ?
ಅಯ್ಯೋ ಬಡ, ಏನು ಆಳ್ ಮನೆ ಜನ್ಮ ಯಾತಕ್ಕೆ ಬೇಕು ಅನ್ಸ್ಬಿಟ್ಟದ, ಹುಚ್ಚು ಬಂದಂಗೆ ಆಗ್ಬಿಟ್ಟದೆ ಕಣ. ನಮ್ಮ ಹೊಟ್ಟೆಯವಳು ಹೋಗಿ ಮದುಗಂತ ಹೋದವಳು ಕರೆದು ಬರ್ಬೇಕು ಬಡ್ಬೇಡ್ದಣ್ಣ, ಹೇಳೋಣ ನೀನೇ. ಎಲ್ಗಣ, ಎಲ್ಲಿ ಹೊಂಟೋಗಿದ್ದದು? ಕೆಲ ಹೋಯ್ತು ಹೋಗೋಳೆ ಚೆಂಗ್ಳು ಸುತ್ತಕ್ಕೆ ಚೆಂಗ್ಳು ಬಡ್ಡಿ. ಏನು ಹೇಳಿಯಪ್ಪ, ಏನು ಹೇಳಿಯೇ? ಈ ಹೊಸ ಬೇರೆ ಕಟ್ಕೊಂಡು ನಾನು ಒಂದು ವಾರ ಆಯ್ತು ಕಣ್ಮಗ. ಈಗ ಮದುವೆ ಪದ್ವೆ ಮುಗೀತಲ್ವಾ, ಕರೆದು ಬರ್ಬೇಕೋ ಬರ್ಬಾರ್ದು ಹೇಳಿ ನೀನೇ. ಮದುವೆ ಗಿದ್ವೆ ಮುಗಿದ್ಮೇಲೆ ಇನ್ನೇನು ಕೆಲಸ, ಬರ್ಬೇಕು ತಾನೆ? ಅರ್ನಾರೆ ಗಂಟು ಕೂತ್ಕೋಬೇಕಂತೆ. ಓ, ಏನೋ ಹತ್ರ ಸಂಬಂಧಿಗಳೇನೋ? ಓ, ಸಾವಿತ್ರಮ್ಮ, ಸಾವಿತ್ರಮ್ಮ ಪದ್ಮ ಮಗಂದು. ಓಹೋ, ಅವ್ರ ಮದ್ವೆಯಾ? ಅತ್ಲಿಂದ ನಮ್ಮ ಅತ್ತೆಯ ಮಗಳು ಮಗಳು. ಏನು ಮಾಡಿಯಪ್ಪ, ಹೋಗಿ ಕೂತ್ತೊಳೆ ಕರ್ನಾಟಕ ಗಂಟು ಬರೋಕಿಲ್ಲ ಅನ್ಕೊಂಡು ನನಗಂತೂ ಸಾಕಾದಂಗೆ ಆಗೋಗೋದೈತಗೆ. ಅದಕ್ಕೆ ಆಲೆ 12 ಗಂಟೆ ಆಗದೆ ಈಗ ಹೊಸ ಬಿಟ್ಕೊ ಬಂದೆ ಕಣೋ, ಎಲ್ಲೋ ಹೋಗ್ಬೇಕಾಗಿತ್ತು. ಏನು ಮಾಡಿದ್ರು ಬರ್ದಂಗೆ ಕುಂತವಳೆ, ಏನು ಮಾಡೋದು? ಅಯ್ಯೋ, ಅಪ್ರೂಪದಾಗ ಹೋಗೋದೆ ಬರ್ತದೆ ಬಿಡೋಣ ತಗೆ, ಯಾರು ಎಷ್ಟಾಗ ಬರಲಿ ಬಿಡು. ಹೊಡ್ದು ಕಟ್ಟೆ ಹಾಕ್ತಾಳೆ ಇಲ್ಲಿ, ಕರ್ದಿ ಕಟ್ಟೆ ಹಾಕ್ತಾಳೆ ಕಣಪ್ಪ. ಒಂದು ಬೀಡಿ ಕೊಡಿಲಿ. ಬೀಡಿ ಬೇಕಾ? ಕೊಡೋ ಒಂದಿದ್ರೆ. ಇನ್ನೇನಣ್ಣ ಊಟ ಮಾಡಿದ್ರು ನನ್ನ ಸೊಸೆಯರ್ ಮನೇಲಿ ಅವರಲ್ಲ ಮಾಡ್ಕೊ, ನನ್ನ ಸೊಸೆಯರ್ದೇನಿಲ್ಲ, ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತವೆ ಮನೇಲಿ. ವ್ಯವಸಾಯ ಒಂದು ಕಟ್ಕೊಬಿಟ್ಟು ಇನ್ನು ನಂಗೆ ಹೊಡೆದಾಟ ಆದಂಗೆ ಆಗೋದೆ ಕಣ ನನಗೆ. ಎಲ್ಲೂ ಹೋಗಂಗಿಲ್ಲ ಬರೋಂಗಿಲ್ಲ, ಒಂದೇ ತಾವ ಕೈಕಾಲು ಕಟ್ಟಾಕ್ದಂಗೆ ಆಗೋಗೋದೆ ವಾರದಿಂದನೂ. ಅದಕ್ಕೆ ಬಾರ ಬಡ್ಡಿ ಅನ್ಕೊ ಫೋನ್ ಮಾಡೀನಿ, ಬಂದಳೋ ಇಲ್ವೋ, ಹೆದ್ರಿಕೆ ಇಲ್ಲ ಬಾಯಿ ಇಲ್ಲ ಇನ್ನೇನು. ಯಾವ ಬಿಡು, ಹೆಂಗೋ ಇರಲಿ ಬಿಡೋಣ ತಗ, ಆಗ್ಲಿ ನನ್ನ ಪಾಪ ಕೆಂಪಕ್ಕ ಕಷ್ಟಪಟ್ಟದೆ, ಆರಾಮಾಗಿರ್ಲಿ ಬಿಡು 4 ದಿವಸ. ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಇದೇ ಹೊಸ ಮೇಯ್ದ ನಿಂತದಲ್ಲ ಹೊಡತದ್ನ ಕೊಟ್ಟಾಕಿನಿ ನೋಡಿ, ಸುತ್ತ ಮುತ್ತ ಮೇವದೆ, ಊರ್ ದಿಕ್ಕದ ನೋಡ್ತಾ ನಿಂತ್ಕೊತದೆ ಕಣ. ಅವಳು ಬತ್ತಿದ್ಲಲ್ಲ ಮೊಟ್ಟೆವಳು, ಅವಳೇ ಬಂದು ಬಂದು ಮೇಯ್ಸಿ ಮೇಯ್ಸಿ ಪಾಠ ಬಿಟ್ಟು ನಾನಿದ್ದಾಗ ಮೇವನು ತಿನ್ನಕ್ಕಿಲ್ಲ ಇದು. ನೋಡಲ್ಲಿ ಇದಕ್ಕೆ ಬಂದಿರೋದು ದುರಾಂಕಾರವ ಹೆಂಗೆ ಬಂದದೆ ಅಂತ. ಇರ್ಲಿ ಇರ್ಲಿ ಬಿಡೋಣ ಪಾಪ, ಅದೇ ಕಂಗಂದಿ. ಓ, ನನಗಂತೂ ತಲೆ ಕೆಟ್ಟೋದಂಗಾಗದೆ ಕಣೋ. ಮೊಲಗಿಲ ಹಿಡಿದ್ರ ಈಗ ಯಾವ ಮೊಲಗಳು ಸಿಕ್ಕವಣ ನೋಡ್ಬೇಕು ಮಳೆ ಅನ್ಕುದ್ಮೇಲೆ. ಹೋದ್ರೆ ನಮ್ಗೊಂದು ಮೊಲಗಿಲ ಇಟ್ಕೊಬಂದು ಕೊಡಪ್ಪ. ಹೋದ್ರೆ ನೋಡ್ತೀನಿ ಬಿಡೋಣ. ಕತ್ ಬತ್ತೀನಿ ಹೇಳ್ಬೇಕಾ ನೀನು ಹೋಗಾಗ ನಾನುವೇ. ಓ ಬಾ ಮತ್ತೆ ಹೋಗಾಯ್ತದೆ. ನಾನು ಭಾಳ ದಿವಸ ಆಯ್ತು ಹೋಗಿ, ಬಾ ಹೇಳು ಮತ್ತೆ ನಾನು ಬರ್ತೀನಿ. ಏನು ಬೇಜಾರಾದಂಗೆ ಆಗ್ಬಿಟ್ಟದ ನಮ್ಮ ಹೊಟ್ಟೆ ಒಳಿಲ್ದ ಬದುಕೋತ್ಕುವೆ, ತಲೆ ಕೆಟ್ಟೋದಂಗೆ ಆಗದು ನನಗೆ. ಏನಾರೇ ಅಲ್ಲಿ ಹೆಂಗ್ಸ್ರುಗಳು ಮನೇಲಿಲ್ಲ ಅಂದ್ರೆ ಬೇಜಾರು ಕಣೋ, ನೀನು ಏನಾರ ಅನ್ಕೋ. ಇನ್ನೇನಣ್ಣ, ಮನೇಲಿ ಹೆಂಗ್ಸ್ರುಗಳಿದ್ರೆ ಚಂದವಾ? ಈ ಮನೇಲಿ ಹೆಂಗ್ಸ್ರುಗಳಿದ್ರೆ ಚಂದ. ಮತ್ತೆ ಏನು ಮಾಡಿಯೇ, ಬಡ್ಡಿಗೆ ಫೋನ್ ಮಾಡ್ತೇನೆ ನೀ ಬಮ್ಮಿ ಬಮ್ಮಿ ಅಂತ ಬರೋಕ್ಕೆ ಒಪ್ಪಳ್ಳು. ತಿನ್ನಕ್ಕಿದ್ಬಿಟ್ರೆ ನಮ್ಮ ಹೊಟ್ಟೆ ಒಳಗೆ ಬರೋ ಜ್ಞಾನನೇ ಇಲ್ಲ. ಅಚ್ಚುಕಟ್ಟಾಗಿ ನನ್ನ ನನ್ನ ತಂಗಿ ಮನೇಲಿ ಸೇರ್ಕೊಬಿಟ್ಟವಳೆ, ಅದೇ ಊರಲ್ವ ನನ್ನ ತಂಗಿ ಕೊಟ್ಟಿರೋದು. ಅಣ್ಣಣಿಯಾಗ ಅಣ್ಣಣಿಯಾಗ ಮಾಡಿಕ್ತಾವ್ರೆ ಎರಡು ಮನೆ ಊಟ ಬಡ್ಡಿಗೆ ತಿನ್ಕೊಂಡು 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 ಕುಂತವಳೆ. ಇಲ್ಲಿ ಗಂಡ ಇರಕಾರು ಇರ್ಬೋದು, ಸಾಯಕಾರು ಸಾಯ್ಬೋದು. ಏನು ಮಾಡಿಯೇ? ಓ ಇದ್ಬಿಟ್ಟು ಬರಲಿ ಬಿಡೋಣ ತಗೆ, ಇನ್ನೇನು.
ಅಲ್ಲ, ಈ ಬಡ್ಡೆ ಅದನ್ನ ಎಷ್ಟು ಸತಿ ಹೇಳಿದನು ನಾನು ಹೊರಗೆ ಬಿಡ್ಬೇಡ ಅನ್ಬಿಟ್ಟು? ಎಷ್ಟು ಸತಿ ಹೇಳಿದ ನಿನ್ಗೆ ಹೊಸ ಬಿಡ್ಬೇಡ ಅಂತ?
ಮಗನೇ ತಿಗ ಕಡ್ದದ ಏನು ರಂಗಣ ಅದೇ ಕಣ.
ಅಲ್ಲ.
ಈ ಬಡ್ಡೆದ ಬೇಕು ಬೇಕು ಅನ್ಕೊಂಡು ಕಾಲ್ ಕೆರ್ಕೊಂಡ್ ಕೆರ್ಕೊಂಡ್ ಜಗಳ ಪತ್ತಾನೆ ಕಣಣ್ಣ. ನಾನು ಅಲ್ಕೆ ಕಣ ಇವನು ಹೊಸ ಬಿಡ್ಬೇಕು ಇವನು ಬಡ್ಡೆದ ಇವನು. ಬಣ ನೋಡ್ಬಣ ತಡ್ನಿಯ ಅರ್ಧ ಹೊಲ ಮೇಯ್ಕೊಂಡದಲ್ಲಣ್ಣ. ಇವ್ರ ಅಪ್ಪ ಕೊಟ್ಟ ನನಗೆ.
ಏಯ್ ಬಡಿಯನ್ನೇ, ನಮ್ಮ ಅಪ್ಪನ ಸುದ್ದಿ ಮಾತಾಡೋ ನಿನ್ನ ನೋವು ನಿನ್ನ ಮುಗಿಸ್ಬಿಡ್ತೀನಿ.
ಏನ ಮುಗ್ಸಿಯ ನೀನು? ನಿಮ್ಮ ಅವ್ವನ್ ಮಾತಾಡ್ತೀನಿ ಕಣ ಬಡ್ಡೆಯನ್ನೇ ನಿನ್ಗೆ.
ಏ ನಡಿ ಅಣ್ಣ, ನಡಿ ಅಣ್ಣ, ಅಣ್ಣ ಸುಮ್ಕಿರು. ಮತ್ತೆ ನೋಡು ಮತ್ತೆ ಲವ್ ಕಂಡಿದ್ಲ ನೀನು? ನಾನು ಹೋಗಿ ಮೇಯ್ಸಿರೋದು ನೀನು ಕಂಡಿದ್ದೀಯ ನೀನು? ತೆಗೆದು ಬಿಡ್ತೀನಿ ಮಗನೇ ನಿನಗೆ.
ಓ ನಿಮ್ಮ ಅವ್ವನ್ ಹೋಗ ಮನಾಳ ಕಂಡಂಗೆ ನನ್ನ ಮನೆ ಹಾಳು ಮಾಡ್ದೆ ಹೋಗೋ ಮುಂಡೆ ಮಗನೇ ಬಡಿಯನ್ನೇ. ಹೋಗು ಹೋಗು, ನಿನ್ನಿಂದ ನಾನು ಎರ್ತಿ ಸತ್ಲು ಹೋಗೋ ಬಡಿಯನ್ನೇ. ಇವತ್ತು ನಾನು ಎಷ್ಟು ಅಯ್ಯ ಅಪ್ಪ ಅಂತೀನಿಲ್ಲ, ನಿನ್ ಕಟ್ಟಕ್ಕೆ ಬೇನೋ ಬಡಿಯನ್ನೇ. ನಾನು ಇಂಡ್ರು ತಿನ್ಕೊಂಡು ಇವತ್ತು ವನವಾಸ ಸತ್ತೇನಿಲ್ಲ, ಬೆನ್ನು ಜಕ್ಕು ನೀರು ಯಾಕು ಗೊತ್ತಿಲ್ದಂಗೆ ನನ್ನ ಕಷ್ಟ ಎಷ್ಟಿದದ ಬಡಿಯನ್ನೇ. ನೀನು ಉದ್ಧಾರ ಅದೀಯ ಬಡಿಯನ್ನೇ ನೀನು.
ನಿಮ್ಮ ಅವ್ವನ್ ಮ್ಯಾಟ್ರ ಮೇಲೆ ಕಾಲ್ ಮಾಡ್ಬಿಡ್ತೀನಿ ನೀನು ಅವ್ವನ್. ನೀನು ನಿನ್ನ ಹೆಡ್ತಿ ಸಾಯ್ಸಕ್ಕೆ ಹೋಗಿದ್ನಲ್ಲ ನಾನು, ನೋಡಿದ್ಲ ನೀನು? ನಾನು ಸಾಯಿಸೋದ್ನಲ್ಲ ನಾನು. ಏನು ಹಂಗೆ ಬೊಗಳ್ತಾ ಇದ್ದೀನಿ ನೀನು? ಏ ಸುಮ್ಮನಿರೋಣ ತಗೆ ನೋಡ ಮರೇ, ಮತ್ತೆ ಹೆಂಗೆ ಮಾತಾಡೋನು? ನಾನು ಮೇಯ್ಸಿರೋದು ನೋಡಿದ್ದೆ ನೀನು? ನಾನು ನಮ್ಮ ಹೊಲ್ದಿಕನ ಇಟ್ಕೊಂಡು ಹೋಗಿಲ್ಲಣ್ಣ. 3-4 ದಿವಸದಿಂದ ನಾನು ಇಲ್ಲಿಗೆ ಕನಪ್ಪ ಬಂದಿರೋದು ನಾನು ಮೇಯ್ಸಕ್ಕೆ. ಈ ಬಡಿದಂಗೆ ಇಲ್ದೋದೆ ನಾನು ಬೊಗಳ್ತಾನಲ್ಲ ಇವನು, ಏನು ಅನ್ಬೇಕು ಹೇಳು ಮತ್ತೆ? ಗೊತ್ತಾಕಿಲ್ವ ಪಾಪ ಮತ್ತೆ?
ಗೊತ್ತದ ನಿನ್ಗೆ ಕ್ವಾಪ ಬೇರೆ ನಿಮ್ಮ ಅವ್ವನಿನ ದರ್ದ್ರ ಬಡಿಯನ್ನೇ.
ಆಡ ನೋಡು, ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳ ಪತ್ತಿದ್ದೀನಿ ನಿಮ್ಮ ಅವ್ವ ನಿನಗೆ ಹುಟ್ಟೇ ಅನ್ಸ್ಬಿಡ್ತೀನಿ. ಸುಮ್ಮನಿರೋಣ ಆಯಿತು ಅಣ್ಣ. ಈ ಅಣ್ಣನೇ ಮೇಯ್ಸಿದೆ ಅಂತ ಏನಣ್ಣ ಗ್ಯಾರಂಟಿ ನಿನಗೆ? ಹಿಂಗೆ ಮಾತಾಡ್ತೀಯಲ್ಲ ನೀನು? ನೆರೆ ವರೆಯಲ್ಲಿ ಒಂಚೂರು ಅನೂನ್ಯ ಆಗಿರೋದು ಕಲಿಬೇಕು ಕಣ ನೀನು. ಹಿಂಗೆಲ್ಲ ಮಾತಾಡೋಣ, ಅಣ್ಣನೇ ಇದು ಮಾಡೋದಂತ ಹೆಂಗೆ ಗೊತ್ತು ನಿನಗೆ?
ನಾನೇ ನೋಡಿ ನೀವು ರಸ ಮೇಯ್ತಿದ್ದ ಕಣಣ್ಣ. ಇವ್ನ ನೆನೆ ದಿವಸ ಕಟ್ಟಾಕ್ಬಿಟ್ಟು ಅವ್ರ ಹಳಸದ ಮರ ಕಟ್ಟಾಕ್ಬಿಟ್ಟು ಹೊಂಟೋಗನೆ. ಅದಕ್ಕೆ ಬಿಚ್ಕೊಂಡು ಮೇಯ್ತಿತ್ತು ಕಣಣ್ಣ. ನಾನು ಒಡೆದು ಬಡ್ದು ಪಾಪ ಮೂಗಸ ಅನ್ಕೊಂಡು ನಾನು ಸುಮ್ಮನಾಗಿ ನಾನು ಸೀಗೆ ಇದ್ ಮಾಡ್ಬೇಕು ಅಂದ್ಬಿಟ್ಟು ಈ ಬಡೇದ ಅಲ್ಲಿ ನಿಂತ್ಕೊಂಡು ಚಂಗುಲೆತ್ತಾನಲ್ಲ, ಹಸನ ಯಾರ ಮೇಯಿಸ್ಬೇಕು ಅಂತ ಗೊತ್ತಾಕಿಲ್ವಾ? ಅರ್ಧ ಹೊಲ ಬಣ ಬಣ ಈಗಲೇ ನಡಿಯೋಣ, ತೋರಿಸ್ತೀನಿ ನಾನು. ನೀನು ಒಂದು ಮಕನ ಬಡಿಯ. ಈ ಬಡೆದಿಂದ ನನ್ನ ಜೀವನನೇ ಹಾಳಾಯ್ತು. ನನ್ನ ಹೆಡ್ತಿ ಸತ್ಲು ಈ ಬಡೆದ್ನಿಂದ. ಅಂತ ಬಡ್ಡೆದಾಗಿರೋದಕ್ಕೆ ನನ್ನ ಹೆಡ್ತಿ ಸತ್ರು ತಿರುಗಿ ನೋಡಿಲ್ಲ ಅವನು. ಎಷ್ಟು ಆಸೆ ಮಾಡ್ತಿದ್ಲು ಗೊತ್ತಣ್ಣ ನನ್ನ ಹೆಡ್ತಿ ಉರ್ಮಿಳ. ಇವನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ಲು. ಈ ಬಡ್ಡೆದ ಉಳ್ಸ್ಕೊಳಕ್ಕೆ ಹೇಗೈತೆ ಬತ್ತಾ ಇವನ್ಗೆ. ಯಾವಾಗ್ಲೂ ಸುಬ್ಬು ನೋಡ್ಬೇಕು ಸುಬ್ಬು ನೋಡ್ಬೇಕು ಅಂತ ನನ್ನ ಹೆಡ್ತಿ ಕಣ್ಣೀರು ಕಣ್ಣೀರು ಕಚ್ಕೊಂಡ್ ಸತ್ಲು. ನನ್ಗೆ ಎಷ್ಟೇ ಹೊಟ್ಟೆ ಹೊರಕಿಲ್ಲ. ಬಡ್ಡೆದ ಇವ್ನು ಕರ್ಕೊಂಡ್ ತಿರ್ಗ್ಬೇಕಾ ಚೆನ್ನಾಗಿತ್ತ ನನ್ನ ಹೆಡ್ತಿಯ. ಅಲ್ಲಿ ಕರ್ಕೊಂಡ್ ಕರ್ಕೊಂಡ್ ತಿರ್ತಿದ್ನಲ್ಲ, ಸಾಯ್ಬೇಕಾದ್ರೆ ಬಂದು ನೋಡ್ಬೇಕು ನಂಗೆ ಅನಿತಿತ್ತಿಲ್ಲ ಬಡ್ಡೆದಂಗೆ. ನನ್ನ ಜೀವನನೇ ಹಾಳು ಮಾಡ್ಬಿಟ್ನಲ್ಲ ಈ ಬಡ್ಡೆದ. ಉದ್ಧಾರ ಅದನಣ್ಣ ಇವನು. ಇವ್ನು ಎತ್ತಿಗೆ ಬೆಂಕಿ ಇಟ್ಟ. ಇವನೇನೋ ಎತ್ತಿ ಅವನ ಅವಳೆ ಕಣಣ್ಣ. ಬೆನ್ನದ ನೀರು ಇತ್ತಲ್ಲ ನಮ್ಗೆ ಅಣ್ಣ ಉಯ್ಯಾರು.
ಅಲ್ಲ ಓಲ ಯಾವ್ದಾರು ಬಂಡಿಗೆ ಉಜ್ವಲ ಮಯ್ಯ ತಗೊಂಡೋಗಿ ನನಗೆಲ್ಲ ಹೇಳ್ತಾ ಇದ್ದೀನಿ ನೀನು. ನೀನು ಹೇಳ್ತಿ ಸಾಯಿ ಅಂತ ಹೇಳಿ ನಾ ಮೆಟ್ರ ಅಮ್ಕಕ್ಕೆ ಬಂದಿದ್ದ ನಾನು. ನಾನು ಸುದ್ದಿ ಮಾತಾಡಿದ್ರೆ ಅಷ್ಟೇ ಮೇಲೆ ಬಡಿಯೇ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ. ನೀನು ಹೇಳ್ತಿ ಅದು ಬಸ್ತಲ್ಲಿ ಇಟ್ಕೋಬೇಕಾಗಿತ್ತಲ್ಲ ನೀನು. ನಿನ್ನೆಲ್ಲ ಬುಡ ಕೇಳಿದ್, ಲೂಜ್ ಬುಡ ಕೇಳಿದ್ನಲ್ಲ ನಾನು. ಅಣ್ಣ ನಡಿ ಅಣ್ಣ ನಡಿ, ಸುಮ್ಮನೆ ಬೀದಿಲಿ ನಿಂತ್ಕೊಂಡು ನಿಮ್ಮ ನಿಮ್ಮಾರ ನೀವೇ ಕಳ್ಕೊಂಡಿರಿ.
ಆ ಕಣಕಲ್ದನು ಅದೇನಾರ ಅಲ್ಲಿ ಪಂಚಾಯತಿ ನ್ಯಾಯಕ್ಕೆ ಸೇರಿಸ್ತೀನಿ. ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು ಇವೆಲ್ಲವ. ಸುಮ್ಮನೆ ಬಿಡಕ್ಕಿಲ್ಲ ನಾನು ಇವನ್ನ, ಬಡೇದ್ನ ಇವನ್ನ. ಇವನಿಂದ ಇವತ್ತು ನಾನು ಎತ್ತಿ ಸತ್ಲು. ಇವನ್ ಬಂದು ನೋಡ್ಬಿಟ್ಟಿದ್ರೆ ನಾನು ಎತ್ತಿ ಸಾಯಂಗಿಲ್ಲ ಕಣಣ್ಣ.
ಬರ್ನಿವಲ್ಲ ಬರ್ನಿವಲ್ಲ ಅಂತ ಕೂರ್ಗಿ ಕೂರ್ಗಿ ಸತ್ತ ಇರ್ತಿ, ಕೂರ್ಗಿ ಕೂರ್ಗಿ ಸತ್ಲು ಕಣ. ನನ್ಗೆ ಎಷ್ಟನ ಹೊಟ್ಟೆ ಉರಿಕಿಲ್ಲ ನನಗೆ. ಈ ಬಡ್ಡೆದ ಇವನು ಇವನು ಅವನ ಮಕನ ಬಡಿಯ ಇವನ ದರಿದ್ರ ಬಡಿಯದನ್ನ ತೆಗೆದು ಬಿಡ್ತೀನಿ. ಹೆಂಗೂ ಸೋತೀನಿ ನಾನು, ಹಂಗೂ ಹಂಗೂ ಸೋತೀನಿ, ಹಿಂಗೂ ಸೋತೀನಿ, ತೆಗೆದ್ಬಿಟ್ಟು ಹೊಂಟೋಯ್ತೀನಿ ನನ್ನ ಮಗನ ನಿನ್ನ ಬಡಿಯದ ನಿನ್ನ. ನಾನು ಹೊಲದೊಳಗೆ ಕಾಲು ಮಡಗ್ಬೇಕು ಅಂದ್ರೆ ಏನ್ಲ ದಕ್ಸತ್ ನಿನ್ಗೆ? ಅರ್ಧ ಹೊಲ ಮೇಯ್ಸಿದ್ಯಲ್ಲ, ನಾನು ಮೇಯ್ಸ್ತೀನಿ ಕಣ ನೀನು ಹೊಲವ.
ಎಲ್ಲೋ ಗಾಚಾರಕ್ಕೆ ಎದಿಕಬಿಟ್ಟದೆ ಬಡಿ ಐದ್ನೆ ನಿನಗೆ, ಅದಕ್ಕೆ ಹಂಗೆ ಆಡ್ತಾಯಿದ್ದೀನಿ ನೀನು? ಗಾಚಾರ ಬಿಡಿಸ್ಬಿಡ್ತೀನಿ ಬಡಿ ಐದ್ನೆ ನಿನಗೆ.
ಏನ್ಲ ಗಾಚಾರ ಬಿಡ್ಸಿಯ ನೀನು? ಏನ್ ಗಾಚಾರ ಬಿಡ್ಸಿಯ? ವಾರ್ದ ನಮ್ಮ ಮಕ ಕಿತ್ತೋಗ್ಬೇಕು, ಕಿತ್ತೋದ್ ಬಡ್ಡೆನೆ ಮಾತಾಡ್ತಾರೆ ಮಾತಾ. ಜಾಸ್ತಿ ಮಾತ್ ಕಿತ್ತಾಡ್ರೆ ಬಡಿಯದ್ನ ನಿನ್ಗೆ ಹುಟ್ಟಿನ ಅನ್ಸ್ಬಿಡ್ತೀನಿ ನೋಡು, ಜನ್ಮಕ್ ಬೆಂಕಿ ಕಣ್ಣಿನ.
ಲೇ ಏನ್ಲ ಏನ್ಲ ನಿಂದು? ಏ ನಡಿಯಣ ಸುಬ್ಬಣ್ಣ, ನಡಿಯಣ ನೀನು. ನೋಡು ಮಗ, ನೋಡು ಹೆಂಗೆ ಬೊಗಳುತ್ತಿದ್ದೇನೋ ಅಂತ. ಹೇಳು ಮಗ ಅವನಿಗೆ, ಉಗಿ ಮಗ ಅವನಿಗೆ, ಲೋಪರ್ ಬಡಿಯೋದನ್ಗೆ ಅವನಿಗೆ. ಅವ್ನು ಇರ್ತೀನಿ ನೋಡಕ್ಕೆ ಹೋಗ್ಬೇಕಾಗಿತ್ತಂತೆ ನಾನು. ಇಂಥ ಬಡಿಯಕ್ಲು ಇದ್ದಾರೆ, ಇಂಥ ಬಡಿಯಕ್ಲು ಇದ್ದಾರೆ ಹೇಳು, ಮಾನ್ಗೆಟ್ ಬಡಿಯಕ್ಲೇನ ಯಾವ ಥರ ಅಂತ ಅವ್ನು ನೋಡು, ಹೋಗ್ಬೇಕಾಗಿತ್ತಂತೆ. ಇವ್ನು ಇರ್ತೀನಿ ನೋಡಕ್ಕೆ ನಾನು. ಮಾನ ಮುರ್ಬೋದಿಲ್ಲ ಬಡಿ ನಂಗೆ ಬೊಗುಳು ತಕ್ಕೋತ ನೋಡು ನಿಂತ್ಕೊಂಡು ಹೋಗ್ಬೇಕಾಗಿತ್ತು. ಇವ್ನು ಇರ್ತಿ ಗನದಾರ ಕೆಲಸ ಮಾಡಿದ್ಲಲ್ಲ ಅದಕ್ಕೆ. ನಿನ್ನ ಒಂದು ಮಕನ ಬಡಿಯ ನೀನ ಹುಷಾರು. ಇನ್ನೊಂದ್ಸತಿ ನನ್ನ ಸುದ್ದಿಗೋ, ನನ್ನ ಮನೆ ಸುದ್ದಿಗೋ, ನನ್ನ ಮನೆ ಸುದ್ದಿಗೋ ಬಂದ್ಬಿಟ್ರೆ ನಿನ್ನ ಹುಟ್ಟು ಅನ್ಸ್ಬಿಡ್ತೀನಿ ಬಡ್ಡೆ ಇದ್ದ ನಿನ್ನ. ಓ
ಓಲಲೇ ತಿರ್ಕೆ ಕಂಡೆ ನೀವು ಓಲಲ.
ಹುಡು ಮಗ ಇಲ್ಲಿ ಬಾ ಮಗ ಇತ್ತಾಗೆ, ಅವ್ನು ಮಾಡ್ತೀನಿ. ಹೋಗೋಣ ನೀನು. ಏ ನೀನೇ ಹಿಂಗೆ ನಿಂತಿದ್ದೀನಿ ನೀನು? ಹೋಗೋಣ ಹೋಗೋಣ, ಹೋಗು ಸುಮ್ಮನೆ ಒಳ್ಳೆ ನಿನಗೆ ಕೆಲಸ ಮಾಡೋಕ್ಕೆ. ಹೋಗೋಣ ಹೋಗೋಣ ಹೋಗೋಣ, ಆಯ್ತು ಹೇಳ್ತೀನಿ ಹೋಗೋಣ. ಇನ್ನೊಂದ್ಸತಿ ಹೊಸ ಬಿಡ್ಬೇಡ ಅಂತ ಹೇಳ್ತೀನಿ, ಹೋಗು ಹೋಗು ಸುಮ್ಮನೆ. ಅದಕ್ಕೆ ಇದು ಮಾಡ್ಕೊಂಡು ಸುಮ್ಮನೆ ಬಿದಿಲು ನಿಂತ್ಕೊಂಡು ಜಗಳಾಡಿರಿ ನೀವು, ಜನಗಳೆಲ್ಲ ನೋಡ್ಕೊಂಡು ನಗೆಂಗೆ ಮಾಡ್ಕೊಂಡಿರೋಣ ನೀವು.
ಮಾತಾಡೋದಲ್ಲ ಮತ್ತೆ ಹೆಂಗ್ ಮಾತಾಡ್ತಾ ನೋಡು ಬಡ್ಡಿ ಇದೆ ಇವನು. ಇವನಿಂದವ ನನ್ನ ಮಾನ ಮರುವದಿ, ನನ್ನ ಜೀವನನೇ ಹಾಳಾಗೋಯ್ತು. ನನ್ನ ಹೆಂಡ್ತಿ ಕರ್ಕೊಂಡು ಕರ್ಕೊಂಡು ಪಿಕ್ಚರು ಅಲ್ಲಿಗೆ ಇಲ್ಲಿಗೆ ಅಂತ ಹೆಂಗ್ ಸುತ್ತಿದ್ದ ಗೊತ್ತಾ ಬಡ್ಡಿ ಇದೆ ಇವನು. ಹಂಗೆ ಸುತ್ತಿದ್ಮೇಲೆ ನನ್ನ ಹೆಂಡ್ತಿ ಸಾಯಕ್ ಬಂದ್ಮೇಲೆ ನೋಡ್ಬೇಕು ನೋಡ್ಬಾರ್ದು ಮರ ಇವನು.
ಓ ನೋಡ್ಬೇಕಾಗಿತ್ತು, ಏನು ಮಾಡಿ ಬರ್ನಿಲ್ಲ. ಈಗ ನೀನು ಎರ್ತಿ ಕತೆನೂ ಮುಗೀತು, ಇನ್ಯಾಕೆ ಮಾತಾಡಿಯೇ?
ಎತ್ತಿ ಕತೆ ಮುಗ್ಸದಲ್ಲ, ಈ ನನ್ನ ಮಗನ ಕತೆ ಮುಗಿಸ್ತೀನಿ. ಹೆಂಗು ಕೆಟ್ಟಿನಿ, ಹಂಗೂ ಕೆಟ್ಟಿನಿ, ಹಿಂಗೂ ಕೆಟ್ಟಿನಿ, ನೋಡ್ಕೊಂಡು ನಾನು ಜೈಲ್ಗೆ ಹೋಗು ಸದ್ಯ ಸರಿನೇ ನಾನು. ನಾನು ಸುಮ್ಗಿಮ್ನೆ ಬಿಡೋ ಮಗನೇ ನಾನು.
ಆಯ್ತು ಹೋಗೋಣ ಈಗ ನೀನು. ಏಯ್.
ಬರೆದ್ರು ಬಡ್ಡೆ ಮಾಡ್ತೀನಿ ಮಾಡ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಈಕೆ ಇದನ್ನ ಇಲ್ಲಿಗೆ ಬಿಡ್ತೀನಿ ಅನ್ಕೋಬೇಡ ಮಾತ್ರ, ನೋಡ್ಕೊ ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.